ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಬಿಜೆಪಿ ಕಾರ್ಯಕ್ರಮದಲ್ಲಿ ಹೈಡ್ರಾಮಾ ಸೃಷ್ಟಿಸಿದ ಕಾಂಗ್ರೆಸ್ ಕಾರ್ಯಕರ್ತೆಯರು. ಮಾಜಿ ಪ್ರಧಾನಿ ದೇವೇಗೌಡರಿದ್ದ ವೇದಿಕೆಗೆ ನುಗ್ಗಿ ಗೊಂದಲ ಸೃಷ್ಟಿಸಿದ ಕಾಂಗ್ರೆಸ್ ಕಾರ್ಯಕರ್ತೆಯರು. ಕುಮಾರಸ್ವಾಮಿ ಹಾಗೂ ದೇವೇಗೌಡರ ವಿರುದ್ಧ ಘೋಷಣೆ ಕೂಗಿ ಹೈಡ್ರಾಮಾ ಸೃಷ್ಟಿ ಮಾಡ್ತಾರೆ. ತುಮಕೂರಿನ ಕುಂಚಿಟಗೀರ ಸಭಾಭವನದಲ್ಲಿ ನಡೆಯುತ್ತಿದ್ದ ಮೈತ್ರಿ ಸಮಾವೇಶ ಕಾರ್ಯಕರ್ತೆಯರ ಸೋಗಿನಲ್ಲಿ ಬಂದು ಸಭೆಯಲ್ಲಿ ಕೂತಿದ್ದ ಇಬ್ಬರು ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತೆಯರು ಗ್ಯಾರಂಟಿಯಿಂದ ಮಹಿಳೆಯರು ದಾರಿ ತಪ್ಪುತ್ತಿದ್ದಾರೆ ಎಂಬ ಹೇಳಿಕೆಯನ್ನ ಖಂಡಿಸಿ ಕುಮಾರಸ್ವಾಮಿ ಹಾಗೂ ದೇವೇಗೌಡರ ವಿರುದ್ಧ ಘೋಷಣೆ ಕೂಗಿದ ಕಾರ್ಯಕರ್ತೆಯರು. ಈ ವೇಳೆ ಕಾಂಗ್ರೆಸ್ ಕಾರ್ಯಕರ್ತೆಯರನ್ನ ವಶಕ್ಕೆ ಪಡೆದ ಪೊಲೀಸರು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Tumakuru.
N D A ಒಕ್ಕೂಟಕ್ಕೆ, ಎನ್ ಡಿ ಎ ಒಕ್ಕೂಟಕ್ಕೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಎನ್ ಡಿ ಎ ಒಕ್ಕೂಟಕ್ಕೆ, ಎನ್ ಡಿ ಎ ಒಕ್ಕೂಟಕ್ಕೆ, ಸನ್ಮಾನ್ಯ ಎಚ್ ಡಿ ದೇವೇಗೌಡರಿಗೆ, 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 ದೇವೇಗೌಡರಿಗೆ.
ಬೋಲೋ ಭಾರತ್ ಮಾತಾ ಕಿ.
ಮೇಡಮ್, ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ಭಾಗ್ಯವಂತ ಸರ್.
ಏನ್ ನಿಮ್ಮ ಇದೇನು? ಏನು?
ಮಕ್ಕಳ ಬಗ್ಗೆ ಮಾತಾಡೋದಲ್ವಾ?
ಹಾ.
ಆ ವಿಚಾರವಾಗಿ ಸರ್, ದಾರಿ ತಪ್ಪಿದ್ರೆ ಅಂದ್ರೆ ಹಳ್ಳಿ ಭಾಷೆ ಒಳಗೆ ಏನಂತ ಅರ್ಥ?
ಹಾ.
ನಮ್ಮ ಹಳ್ಳಿ ಭಾಷೆ ಏನಂತ ಅರ್ಥ ಸರ್? ಹೆಣ್ಮಕ್ಳು ಹೆಂಗಿವ್ರಂದ್ರು ಒಬ್ಬ ಮುಖ್ಯಮಂತ್ರಿ ಆಗಿ ಈ ತರ ಮಾತಾಡ್ಬೋದಾ ಇವರು?
ಹಾ.
ಜಡ ಜಡ ಅಲ್ಲ, ನಾನು ನಾನು ಖಂಡಿಸ್ತೀನಿ. ನಾನು ನೋಡಿ, ಬಿಡಿ ನೀವು ಮೇಡಮ್, ಮೇಡಮ್ ಬಿಡಿ, ನಾನೇನು ತೊಂದರೆ ಮಾಡ್ತಾರೆ ಬಿಡಿ ನಿಮಗೆ. ಬಿಡಿ ಮೇಡಮ್, ಮೇಡಮ್ ಬಿಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮೇಡಮ್. ನಾನು
ಏ ಮಂಜಣ್ಣ, ಅಲ್ಲಿ ಹೋಗಿ ಇನ್ನೊಬ್ರವ್ರು ಹೋಗು.
ತುಂಬಾ ಅನುಕೂಲ ಆಗಿದೆ ಕಾಂಗ್ರೆಸ್ ಪಕ್ಷ ಬಂದ್ಮೇಲೆ. ಈ ತರ ಹೇಳಿಕೆ ಕೊಡೋದು ತುಂಬಾ ತಪ್ಪು. ಮಾಡೋ ಕೆಲಸ ಮಾಡಿದ್ರು ಕೂಡ ಮುಂಡೆ ಇಟ್ಕೊಂಡು ಹೊರ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು. ಮಾಡೋರ್ಗು ಬಿಡಲ್ಲ, ತಾವು ಮಾಡಲ್ಲ.
ಏ ಬರಮ್ಮ ಇಲ್ಲಿ, ನೀ ಎಲ್ಲೋಗಮ್ಮ, ನೀವಿಬ್ರು ಒಳಗೋಗ್ರಿ.
ದಯವಿಟ್ಟು
ಏ ತಗೊಳ ಮುಂದಕ್ಕೆ ಒಂಚೂರಲ್ಲ. ಏ
ಜಡ್ಡು ಜುಟ್ಟು ಹೊಡಿತಾರಲ್ಲ.
ಏ ಹತ್ಕೊಳ್ಳಮ್ಮ ನೀನ, ಹತ್ಕೊಳ್ಳಮ್ಮ. ಏ ಬರಪ್ಪ, ಏ ನಡಿಯತ್ತಮ್ಮ, ಹತ್ಕೊಳ್ರಿ
ಇದೇ ಬಿಜೆಪಿ ದೌರ್ಜನ್ಯ. ಜಡ ಹಿಡ್ಕೊಂಡು ಒಬ್ಬ ಹೆಂಗಸರ ಹತ್ತಿಗೆ ಹೊಡಿತಾರೆ ಅಂದ್ರೆ ಇವ್ರೆಂತ ಇದಿರ್ಬೋದು?
ಹತ್ಕೊಳ್ರಿ.
ದಯವಿಟ್ಟು ಹೇಳಬೇಕು.
ಯಾವೂರು? ಯಾವೂರು ಮೇಡಮ್ ನಿಮ್ದು? ಯಾವೂರು?
ಶೆಟ್ಟಿ ಹೇಳಿ
ಹಾ, ಪ್ರೀ ಪ್ಲಾನ್ ಮಾಡ್ಬೇಕಂಬಂದಾರೆ.
ಏ ಬನ್ರಪ್ಪ, ಅಲ್ಲಿ ಹೋಗ್ರಿ ಒಳಗಡೆಗೆ.
ಬೇಸಿಕ್ ಸೇಫ್ಟಿ ಇಲ್ಲ ಅಂತಂದ್ರೆ ಏನರ್ಥ ಇದು? ಸರ್, ಇದು ಬೇಕು ಬೇಕು ಅಂತ ಆಗಿರೋದು. ಒಬ್ರು ಮಾಜಿ ಪ್ರಧಾನಿ ಅವ್ರ ಕಾರ್ಯಕ್ರಮಕ್ಕೆ ಪೊಲೀಸ್ನವ್ರು ಬಂದು ಇಲ್ಲಿ ಗೇಟ್ ಅಲ್ಲಿ ನಿಂತವ್ರೆ. ಒಳಗಡೆ ಒಬ್ಬ ಕಾನ್ಸ್ಟೇಬಲ್ ನ ಕಳ್ಸಿಲ್ಲ ಯಾರು. ಬಂದ್ ಯಾರೋ ಶೂಟ್ ಮಾಡ್ತಾರೆ ಮಾಜಿ ಪ್ರಧಾನಿಗಳಿಗೆ. ಯಾರು ಕೊಡ್ತಾರೆ ಸೇಫ್ಟಿನ ಇವರು?
ಅಲ್ಲ, ನಾನ್ ಕೇಳೋದು ತುಮಕೂರು ನಗರಕ್ಕೆ ಅವಮಾನ
ಯಾರು ಇವರು? ಪೊಲೀಸ್ನವರು ಅಂದ್ರೆ ಸರ್ಕಾರದ ಕೈಗೊಂಬೆ ಕೆಲಸ ಮಾಡ್ತಿದ್ದಾರೆ ಇವರು.
ನಾವು ಮಹಿಳೆಯರಲ್ವಾ? ಆ? ದೇಶ ಆಳಿದ ಮಾಜಿ ಪ್ರಧಾನಿಗಳಿಗೆ ಸೆಕ್ಯೂರಿಟಿ ಕೊಡಲ್ಲ ಅಂದ್ರೆ ಏನ್ ಮಾಡ್ಬೇಕ್ರಿ?
ಏನ್ ಮಾಡ್ತಿದ್ದಾರೆ ಪೊಲೀಸರು? ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆಗಳು ಈ ಪೊಲೀಸ್ನವರು.
ಏನ್ ಮಾಡ್ಬೇಕು? ಆ? ಸರ್ಕಾರದ ಕೈಗೊಂಬೆನ ಇವ್ರು?
ಯಾರೋ ಒಬ್ರು ಒಂದು ತೊಂದರೆ ಕೊಡ್ತಾರೆ, ಯಾರು ಯಾರು ಕೇಳಾರ ಅವಾಗ? ಬಂದು ಒಬ್ಬರೇ ಒಬ್ಬ ಪೊಲೀಸ್ನವ್ರು ಇಲ್ಲ ರೀ ಒಳಗಡೆ. ಇಷ್ಟು ಸುಮ್ನೆ ರೋಡಲ್ಲಿ ನಿಂತವ್ರೆ.
ಅಟ್ಲೀಸ್ಟ್ ಮಾಜಿ ಪ್ರಧಾನಿಗೆ ಒಂದು ಸೇಫ್ಟಿ ಬೇಡವೇನ್ರಿ? ಸೆಕ್ಯೂರಿಟಿ ಬೇಡವಾ?
ಏನ್ ಸೆಕ್ಯೂರಿಟಿ ಕೊಡ್ತೀರಿ ನೀವು ದೇವೇಗೌಡರಿಗೆ? ದೇವೇಗೌಡರಿಗೆ ಮಾಡ್ರೆ ಅವಮಾನ ಪೊಲೀಸ್ ಇಲಾಖೆ ಇವತ್ತು.
ಯಾರು ಅಂದ್ರೆ ಅವ್ರನ್ನ ಕೇಳ್ಬೇಕು ಯಾರು ಅಂತ. ನಾವೆಲ್ಲ ಹೇಳೋಣ ಸರ್, ನಾವೇನ್ ಪ್ರೀ ಪ್ಲಾನ್? ನಮಗ್ ಗೊತ್ತಿಲ್ಲ, ಹೆಂಗ್ ಗೊತ್ತಾಗುತ್ತೆ?
ಇವತ್ತು ಪೊಲೀಸ್ ಇಲಾಖೆಯಿಂದ, ಈ ಸರ್ಕಾರದಿಂದ, ಇವತ್ತು ಪೊಲೀಸ್ ಇಲಾಖೆಯಿಂದ, ಈ ಸರ್ಕಾರದಿಂದ ದೇವೇಗೌಡರಿಗೆ ಅವಮಾನ ಆಗಿದೆ. ಈ ಕಾಂಗ್ರೆಸ್ ಸರ್ಕಾರ ದೇವೇಗೌಡರಿಗೆ ಅವಮಾನ ಮಾಡ್ಬೇಕು ಅಂತ, ದೇವೇಗೌಡರಿಗೆ ಅವಮಾನ ಮಾಡ್ಬೇಕು ಅಂತ ಮಾಡಿರೋದು.
ಆ ಗೃಹ ಸಚಿವರ ಕ್ಷೇತ್ರದಲ್ಲಿ ರಾಜ್ಯದಲ್ಲಿ ಯಾರು ಶಾಂತಿ ನೆಲೆಸಿದ್ರಿ?
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ಗೆ ಧಿಕ್ಕಾರ.
ಮಾಜಿ ಪ್ರಧಾನಿಗಳೆಲ್ಲ ಲಾಟ್ರಿ ನಿಷೇಧ, ಸಾರಾಯಿ ಮನ್ನಾ ಮಾಡಿದ್ರಲ್ಲ, ಸಾಲ್ ರೈತರ ಸಾಲ ಮನ್ನಾ ಮಾಡಿದ್ರಲ್ಲ ಕುಮಾರಣ್ಣ, ಅದಕ್ಕೆ ನಾವು ಕೊಟ್ಟು ಕೊಡುಗೆ ಇವತ್ತು, ಆಯ್ತಾ? ಅವರೆಲ್ಲ ಹೆಣ್ಮಕ್ಳನ್ನ ಮುಂದೆ ಬಿಟ್ಟು ಆಟ ಆಡ್ತಿದಾರೆ ಅಂದ್ರೆ ನಾಚಿಕೆ ಆಗ್ಬೇಕು ಆ ಸರ್ಕಾರಕ್ಕೆ. ಏನ್ ಅನ್ಕೊಂಡಿದ್ದಾರೆ? ಗೃಹ ಸಚಿವರು ಇರೋ ಕ್ಷೇತ್ರನ ಇದು?
ಎಲ್ಲ.
Audio Jungle.